ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ navodaya ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಭಾಗ ಎರಡರಲ್ಲಿ ಉತ್ತರ ಪ್ರಶ್ನೋತ್ತರದಲ್ಲಿ ಬಿಡಿಸಲಾಗಿದೆ. Navodaya ಎಕ್ಸಾಮ್ ಪೇಪರ್ ಸಾಲ್ವ್ ಸಮರೂಪತ್ವ ಪ್ರಶ್ನೆಗಳಲ್ಲಿ ಕ್ವಶನ್ ಸಿಮಿಲಾರಿಟಿ ಕ್ವಶನ್ಸ್ ಈ ವಿಡಿಯೋದಲ್ಲಿ ನಲವತ್ತು ಚಿತ್ರದ ಸಂಪೂರ್ಣವಾಗಿ ಬಿಡಿಸಲಾಗಿದೆ. Mental Ability Test ಮಾನಸಿಕ ಸಾಮರ್ಥ್ಯ ಸ್ವರೂ ಸಮರೂಪತ್ವ ಪ್ರಶ್ನೆಗಳು. ಒಂದನೇದು ಪ್ರಶ್ನೆ ಒಂದನೇದು ಪ್ರಶ್ನೆ ಒಂದನೇದು ಇಲ್ಲಿ ಸಮರೂಪ ಚಿತ್ರಗಳನ್ನು ಗುರುತಿಸುವುದು. ಇದರಂತ ಇರುವುದು ಇದರೊಳಗೆ ಎ ಬಿ ಸಿ ಡಿ ನಾವು ಕಂಡುಹಿಡಿಯುವುದು. ಸೊ ಇದರಲ್ಲಿ ನಮಗ ಸಿ ಆನ್ಸರ್ ಐತಿ ನೋಡ್ರಿ, ಸಿ. ಸೊ ಸಿ ನಾವು ಓಮಾ ಸೆಟ್ಲಿ ಒಂದನೇದು ಸಿ ಓಮಾ ಸೆಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಮಾಡೋಣ. ಸಿ ಆನ್ಸರ್ ಒಂದನೇದು ಸಿ. ಎರಡನೇದು ಪ್ರಶ್ನೆ, ಎರಡನೇ ಪ್ರಶ್ನೆಯಲ್ಲಿ ಇದರಂತ ಇರುವಂತಹ ಚಿತ್ರದಲ್ಲಿ ನೋಡೋಣ. ಸಮರೂಪ ಚಿತ್ರದಲ್ಲಿ ಎ ಬಿ ಸಿ ಡಿಯಲ್ಲಿ ಸೊ ಡಿ ಆನ್ಸರ್ ಐತಿ. ಸೊ ಡಿ ನಾವು ಓಮಾ ಸೆಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಮಾಡೋಣ. ಆನ್ಸರ್ ಡಿ, ಆನ್ಸರ್ ಡಿ. ಎರಡನೇದು ಡಿ ಐತಿ. ಪ್ರಶ್ನೆ ಮೂರಲ್ಲಿ ಸೊ ಸೇಮ್ ಇಂಥದ್ದೇ ಇರುವ ಚಿತ್ರ ನೋಡ್ರಿ. ಸೊ ಆನ್ಸರ್ ಸಿ ಒಳಗೈತಿ. ಸೊ ಆನ್ಸರ್ ಸಿ ಓಮಾ ಸೆಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ನಾಲ್ಕು, ಪ್ರಶ್ನೆ ನಾಲ್ಕರಲ್ಲಿ ಇದೇ ತರ ಇರುವ ಚಿತ್ರ ನೋಡ್ರಿ, ಸೇಮ್ ಎ ಬಿ ಸಿ ಡಿಯಲ್ಲಿ. ಸೊ ಎ ಕರೆಕ್ಟ್ ಐತಿ. ಸೊ ಎ ಓಮಾ ಸೆಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ನಾಲ್ಕು ಎ. ಪ್ರಶ್ನೆ ಐದು, ಪ್ರಶ್ನೆ ಐದರಲ್ಲಿ ಈ ತರ ಇರುವಂತದ್ದು ಎ ಬಿ ಸಿ ಡಿಯಲ್ಲಿ. ಸೊ ಡಿ ಕರೆಕ್ಟ್ ಆನ್ಸರ್ ಐತಿ. ಸೊ ಐದನೇದು ನಾವು ಡಿ ಓಮಾ ಸೆಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಐದನೇದು ಡಿ. ಪ್ರಶ್ನೆ ಆರು, ಪ್ರಶ್ನೆ ಆರಲ್ಲಿ ಕೊಟ್ಟಂತ ಎ ಬಿ ಸಿ ಡಿಯಲ್ಲಿ ಇದೇ ತರ ಇರುವಂತದ್ದು ಸಿ ಕರೆಕ್ಟ್ ಆನ್ಸರ್ ಐತಿ. ಸೊ ಆರನೇದ್ದು ಪ್ರಶ್ನೆ ಆರು ಸಿ ಕರೆಕ್ಟ್ ಐತಿ. ಸಿ ಓಮಾ ಸೆಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಏಳು, ಪ್ರಶ್ನೆ ಏಳರಲ್ಲಿ ಇದೇ ತರ ಇರುವಂಥದ್ದು ಎ ಬಿ ಸಿ ಡಿಯಲ್ಲಿ ಬಿ ಒಳಗೈತೆ ಆನ್ಸರ್. ಸೊ ಪ್ರಶ್ನೆ ಏಳು, ಸೊ ಆನ್ಸರ್ ಬಿ. ಓಮಾ ಸೈಡ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ, ಬಿ. ಪ್ರಶ್ನೆ ಎಂಟು, ಪ್ರಶ್ನೆ ಎಂಟರಲ್ಲಿ ಚಿತ್ರ ಇರುವಂಥದ್ದು ಎ ಬಿ ಸಿ ಡಿಯಲ್ಲಿ ಯಾವ್ದು ಕರೆಕ್ಟ್ ಐತೆ ನೋಡ್ರಿ, ಸೇಮ್ ಇಂಥದ್ದೇ. ಸೊ ಬಿ ನಮಗೆ ಕರೆಕ್ಟ್ ಅನ್ಸತೈತಿ. ಸೊ ಏಟ್ ಬಿ ನಾವು ಓಮಾ ಸೈಡ್ನ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ, ಬಿ. ಪ್ರಶ್ನೆ ಒಂಬತ್ತು, ಪ್ರಶ್ನೆ ಒಂಬತ್ತು. ಸೊ ಇದೇ ತರ ಇರೋ ಚಿತ್ರವನ್ನು ನೋಡ್ರಿ ಎ ಬಿ ಸಿ ಡಿಯಲ್ಲಿ. ಸೊ ನಮಗೆ ಎ ಕರೆಕ್ಟ್ ಅನ್ಸತೈತಿ. ಎ ಓಮಾ ಸೆಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಒಂಬತ್ತನೇದು ಎ. ಪ್ರಶ್ನೆ ಹತ್ತು, ಇದೇ ತರ ಚಿತ್ರದಲ್ಲಿ ಇರುವಂತದ್ದು ನೋಡ್ರಿ, ಸಮರೂಪತ್ವ ಚಿತ್ರಗಳು. ಸೊ ಎ ಕರೆಕ್ಟ್ ಅನ್ಸತೈತಿ. ಸೊ ಎ ಓ ಶೀಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಹನ್ನೊಂದನೇದು ಪ್ರಶ್ನೆ ಹನ್ನೊಂದು. ಸೊ ಇದೇ ತರ ಇರುವಂತದ್ದು ಎ ಬಿ ಸಿ ಡಿಯಲ್ಲಿ. ಸೊ ಡಿ ಕರೆಕ್ಟ್ ಐತಿ ನೋಡ್ರಿ. ಸೊ ಡಿ ಓ ಶೀಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಹನ್ನೊಂದು ಡಿ. ಪ್ರಶ್ನೆ ಹನ್ನೆರಡು, ಪ್ರಶ್ನೆ ಹನ್ನೆರಡರಲ್ಲಿ ಇದೇ ತರ ಇರುವಂತಹ ಎ ಬಿ ಸಿ ಡಿಯಲ್ಲಿ ಬಿ ಐತಿ ನೋಡ್ರಿ. ಸೊ ಬಿ ಓ ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಹದಿಮೂರು, ಪ್ರಶ್ನೆ ಹದಿಮೂರು, ಪ್ರಶ್ನೆ ಹದಿಮೂರಲ್ಲಿ ಕೊಟ್ಟಂತ ಚಿತ್ರವನ್ನು ನೋಡಿ, ಇದೇ ತರ ಇರುವಂತದ್ದು. ಇದರೊಳಗೆ ಎ ಬಿ ಸಿ ಡಿ ಯಾವ್ದೈತಿ ನೋಡ್ರಿ, ಬಿ ಅನ್ಸತೈತಿ, ಬಿ ಹಾಕ್ರಿ. ಸೊ ಶೀಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ, ಬಿ ಬಿ ಡಾರ್ಕ್ ಹಾಕ್ರಿ.
ಪ್ರಶ್ನೆ ಹದಿನಾಲ್ಕು. ಪ್ರಶ್ನೆ ಹದಿನಾಲ್ಕರಲ್ಲಿ ಇದೇ ತರ ಚಿತ್ರ ಇರುವುದು ಎ ಬಿ ಸಿ ಡಿ ಯಾವ್ದೈತೆ ನೋಡ್ರಿ. ಸೇಮ್ ಡಿ ನಮ್ಗೆ ಕರೆಕ್ಟ್ ಅನ್ಸತ್ತದ. ಡಿ ರೆಡ್ ಹಾಕ್ರಿ, ಓ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಡಿ. ಪ್ರಶ್ನೆ ಹದಿನೈದು. ಪ್ರಶ್ನೆ ಹದಿನೈದರಲ್ಲಿ ಕೊಟ್ಟಂತ ಚಿತ್ರ ನೋಡಿ, ಎ ಬಿ ಸಿ ಡಿಯಲ್ಲಿ ಯಾವ್ದು ಕರೆಕ್ಟ್ ಐತಿ ನೋಡ್ರಿ ಇದ್ರೊಳಗ. ಸೊ ಬಿ ನಮಗೆ ಕರೆಕ್ಟ್ ಅನ್ಸತೈತಿ. ಬಿ ಓ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ನೆಕ್ಸ್ಟ್ ಪ್ರಶ್ನೆ ಹದಿನಾರು. ಪ್ರಶ್ನೆ ಹದಿನಾರರಲ್ಲಿ ಈ ಚಿತ್ರ ನೋಡಿ, ಇದೇ ತರ ಇರುವಂತದ್ದು ಎ ಬಿ ಸಿ ಡಿಲಿ ಯಾವ್ದು ಕರೆಕ್ಟ್ ಐತಿ ನೋಡ್ರಿ. ಸೊ ಡಿ ಕರೆಕ್ಟ್ ಅನ್ಸತೈತಿ. ಸೊ ಡಿ ಓ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಹದಿನಾರನೇದು ಡಿ. ಪ್ರಶ್ನೆ ಹದಿನೇಳು. ಹದಿನೇಳರಲ್ಲಿ ಕೊಟ್ಟಂತ ಚಿತ್ರ ನೋಡಿ, ಇದ್ರೊಳಗೆ ಯಾವುದು ಸಮರೂಪತ್ವ ಐತಿ ನೋಡ್ರಿ. ಸೊ ಬಿ ನಮಗ ಕರೆಕ್ಟ್ ಅನ್ಸತೈತಿ. ಸೊ ಮಸೀಡಲ್ಲಿ ಸಂಪೂರ್ಣವಾಗಿ ಬಿ ಡಾರ್ಕ್ ಹಾಕ್ರಿ, ಬಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಹದಿನೆಂಟು. ಪ್ರಶ್ನೆ ಹದಿನೆಂಟರಲ್ಲಿ ಕೊಟ್ಟಂತ ಚಿತ್ರ ನೋಡಿ, ಎ ಬಿ ಸಿ ಡಿಲಿ ಯಾವ್ದಾದ್ ನೋಡ್ರಿ. ಸೊ ಸಿ ಕರೆಕ್ಟ್ ಅನ್ಸತೈತಿ. ಸಿ ಓ ಮಸೀಡಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಹತ್ತೊಂಬತ್ತು. ಪ್ರಶ್ನೆ ಹತ್ತೊಂಬತ್ತು. ಸೊ ಎ ಬಿ ಸಿ ಡಿಯಲ್ಲಿ ಯಾವ್ದು ಕರೆಕ್ಟ್ ಅನ್ನಿಸ್ತದೆ ನೋಡ್ರಿ. ಎ ಕರೆಕ್ಟ್ ಅನಿಸ್ತೈತಿ. ಸೊ ಮಸೀಡಲ್ಲಿ ಸಂಪೂರ್ಣವಾಗಿ ಎ ಡಾರ್ಕ್ ಹಾಕ್ರಿ. ಪ್ರಶ್ನೆ ಇಪ್ಪತ್ತು. ಪ್ರಶ್ನೆ ಇಪ್ಪತ್ತರಲ್ಲಿ ಕೊಟ್ಟಂತ ಎ ಬಿ ಸಿ ಡಿಯಲ್ಲಿ ಸೇಮ್ ಇರುವಂಥದ್ದು ನೋಡ್ರಿ. ಸೊ ಡಿ ಕರೆಕ್ಟ್ ಆನ್ಸರ್ ಐತಿ. ಸೊ ಡಿ ಓ ಮಸೀಡಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಇಪ್ಪತ್ತೊಂದು. ಪ್ರಶ್ನೆ ಇಪ್ಪತ್ತೊಂದರಲ್ಲಿ ಇದೇ ತರ ಇರೋ ಚಿತ್ರನ ಎ ಬಿ ಸಿ ಡಿ ಯಾವ್ದೈತಿ ನೋಡಿ. ಸೊ ಎ ಕರೆಕ್ಟ್ ಅನ್ಸತೈತಿ. ಎ ನಾವು ಓ ಮಸೀಡಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ.
ಪ್ರಶ್ನೆ ಇಪ್ಪತ್ತೆರಡು. ಪ್ರಶ್ನೆ ಇಪ್ಪತ್ತೆರಡರಲ್ಲಿ ಇದೇ ತರ ಇರೋದು ಎ ಬಿ ಸಿ ಡಿ ಯಾವ್ದೈತೆ ನೋಡ್ರಿ. ಸೊ ನಮಗ ಸೊ ಬಿ ಕರೆಕ್ಟ್ ಅನ್ಸತೈತಿ. ಸೊ ಬಿ ಓ ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಇಪ್ಪತ್ತ್ಮೂರು. ಪ್ರಶ್ನೆ ಇಪ್ಪತ್ತ್ಮೂರಲ್ಲಿ ಇದೇ ತರ ಚಿತ್ರ ಇರುವಂಥದ್ದು. ಇಪ್ಪತ್ತ್ಮೂರೊಳಗೆ ಯಾವ್ದೈತೆ ಅಂದ್ರೆ ಸೊ ನಮಗ ಸೊ ಬಿ ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸತೈತಿ. ಬಿ ಓ ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಇಪ್ಪತ್ನಾಲ್ಕು. ಪ್ರಶ್ನೆ ಇಪ್ಪತ್ನಾಲ್ಕರಲ್ಲಿ ಇದೇ ತರ ಇರುವ ಚಿತ್ರ ಎ ಬಿ ಸಿ ಡಿಯಲ್ಲಿ ಸೊ ಎ ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸತೈತಿ. ಎ ಓ ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಇಪ್ಪತ್ತೈದು. ಪ್ರಶ್ನೆ ಇಪ್ಪತ್ತೈದರಲ್ಲಿ ಇದೇ ತರ ಇರುವಂತದ್ದು ಎ ಬಿ ಸಿ ಡಿಲಿ ಇದ್ರ ಯಾವ್ದೈತೆ ನೋಡೋಣ. ಸೊ ಬಿ ನಮಗೆ ಕರೆಕ್ಟ್ ಅನ್ಸತೈತಿ. ಬಿ ನಾವು ಓ ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಇಪ್ಪತ್ತಾರು. ಪ್ರಶ್ನೆ ಇಪ್ಪತ್ತಾರಲ್ಲಿ ಕೊಟ್ಟಂತ ಚಿತ್ರ ಇದೇ ತರ ಇರುವಂತದ್ದು ಎ ಬಿ ಸಿ ಡಿಯಲ್ಲಿ. ಸೊ ನಮಗೆ ಸಿ ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸತೈತಿ. ಸಿ ನಾವು ಶೀಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಇಪ್ಪತ್ತೇಳು. ಪ್ರಶ್ನೆ ಇಪ್ಪತ್ತೇಳರಲ್ಲಿ ಇದೇ ತರ ಇರುವಂತ ಚಿತ್ರ ನೋಡ್ರಿ ಎ ಬಿ ಸಿ ಡಿ ಯಾವ್ದೈತಿ. ಸೊ ನಮಗ ಎ ಕರೆಕ್ಟ್ ಅನ್ಸತೈತಿ. ಎ ಓ ಶೀಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಇಪ್ಪತ್ತೆಂಟು. ಪ್ರಶ್ನೆ ಇಪ್ಪತ್ತೆಂಟರಲ್ಲಿ ಈ ತರ ಚಿತ್ರ ನೋಡ್ರಿ ಎ ಬಿ ಸಿ ಡಿಲಿ ಯಾವ್ದೈತಿ ಕರೆಕ್ಟ್ ಅಂದ್ರೆ ಎ ಕರೆಕ್ಟ್ ಅನ್ಸತೈತಿ. ಸೊ ಎ ಓ ಶೀಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಇಪ್ಪತ್ತೊಂಬತ್ತು. ಸೊ ಇದರಲ್ಲಿ ಇದೇ ತರ ಇರುವಂತ ಚಿತ್ರ ಎ ಬಿ ಸಿ ಡಿ ಯಾವ್ದೈತಿ ನೋಡ್ರಿ ಎಕ್ಸಾಕ್ಟ್ಲಿ. ಸೊ ಸಿ ಕರೆಕ್ಟ್ ಐತಿ. ಸಿ ಓ ಶೀಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಮೂವತ್ತು. ಪ್ರಶ್ನೆ ಮೂವತ್ತರಲ್ಲಿ ಕೊಟ್ಟಂತ ಚಿತ್ರವನ್ನು ನೋಡಿ ಇದೇ ತರ ಇರುವ ಚಿತ್ರ ಎ ಬಿ ಸಿ ಯಾವ್ದೈತಿ ನೋಡ್ರಿ. ಸೊ ನಮಗ ಬಿ ಕರೆಕ್ಟ್ ಅನ್ಸತೈತಿ. ಬಿ ಓ ಓ ಶೀಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಮೂವತ್ತೊಂದು. ಪ್ರಶ್ನೆ ಮೂವತ್ತೊಂದರಲ್ಲಿ ಕೊಟ್ಟಂತ ಚಿತ್ರ ನೋಡಿ ಇದೇ ತರ ಇರೋ ಚಿತ್ರ ಯಾವ್ದ್ರೊಳಗೆ ಸೇಮ್ ಯಾವ್ದೈತಿ ನೋಡ್ರಿ. ಸೊ ಬಿ ನಿಮಗೆ ಕರೆಕ್ಟ್ ಅನ್ಸತೈತಿ. ಬಿ ಓ ಶೀಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ.
ರೌಂಡ್ ಡಾರ್ಕ್ ಮಾಡ್ರಿ. ಪ್ರಶ್ನೆ ಮೂವತ್ತೆರಡು. ಪ್ರಶ್ನೆ ಮೂವತ್ತೆರಡರಲ್ಲಿ ಕೊಟ್ಟಂತ ಚಿತ್ರವನ್ನು ನೋಡಿ, ಇದೇ ತರ ಚಿತ್ರ ಇದ್ರೊಳಗೆ ಎ ಬಿ ಸಿ ಡಿಯಲ್ಲಿ ಯಾವುದು ಸೇಮ್ ಐತಿ ನೋಡ್ರಿ. ಸೊ ನಮಗೆ ಬಿ ಕರೆಕ್ಟ್ ಅನ್ಸತೈತಿ. ಬಿ ಓಮಸೆಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಮೂವತ್ಮೂರು. ಪ್ರಶ್ನೆ ಮೂವತ್ಮೂರರಲ್ಲಿ ಕೊಟ್ಟಂತ ಚಿತ್ರವನ್ನು ಎ ಬಿ ಸಿ ಡಿಯಲ್ಲಿ ಇದ್ರಾಗ ಯಾವ್ದು ಕರೆಕ್ಟ್ ಐತಿ ನೋಡ್ರಿ. ಸೊ ನಮಗೆ ಡಿ ಕರೆಕ್ಟ್ ಅನ್ಸತೈತಿ. ಡಿ ಓಮಸೆಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಮೂವತ್ನಾಲ್ಕು. ಪ್ರಶ್ನೆ ಮೂವತ್ನಾಲ್ಕು ಕೊಟ್ಟಂತ ಚಿತ್ರವನ್ನು ನೋಡ್ರಿ, ಎ ಬಿ ಸಿ ಡಿಯಲ್ಲಿ ಯಾವ್ದು ಕರೆಕ್ಟ್ ಅನಿಸ್ತೈತಿ ನೋಡ್ರಿ. ಸಿ ನಮಗೆ ಕರೆಕ್ಟ್ ಅನ್ಸತೈತಿ. ಸಿ ಓಮಸಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಮೂವತ್ತೈದು. ಪ್ರಶ್ನೆ ಮೂವತ್ತೈದರಲ್ಲಿ ಕೊಟ್ಟಂತ ಚಿತ್ರವನ್ನು ನೋಡಿ, ಇದೇ ತರ ಇರುವಂತ ಸೇಮ್ ಚಿತ್ರ ಯಾವ್ದು ಎ ಬಿ ಸಿ ಡಿ ಅಲ್ಲಿ. ಸೊ ಎ ಕರೆಕ್ಟ್ ಅನ್ಸತೈತಿ. ಎ ನಮಗ ಓಮಸೆಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಪ್ರಶ್ನೆ ಮೂವತ್ತಾರು. ಪ್ರಶ್ನೆ ಮೂವತ್ತರಲ್ಲಿ ಕೊಟ್ಟಂತ ಚಿತ್ರವನ್ನು ನೋಡಿ, ಇದೇ ತರ ಇರುವ ಚಿತ್ರವನ್ನು ಇದರೊಳಗೆ ಯಾವ್ದು ಸರಿ ಅನಿಸ್ತೈತಿ ಎ ಬಿ ಸಿ ಡಿ ಒಳಗೆ ನಮಗೆ ನೋಡೋಣ. So B correct exactly correct ಅನ್ಸತೈತಿ. ಓಮಸೆಟ್ ಸಂಪೂರ್ಣವಾಗಿ ನಾವು ಬಿ ನಾವು ಡಾರ್ಕ್ ಹಾಕೋಣ. ಪ್ರಶ್ನೆ ಇಪ್ಪತ್ ಮೂವತ್ತೇಳು. ಪ್ರಶ್ನೆ ಮೂವತ್ತೇಳರಲ್ಲಿ ಈ ಚಿತ್ರ ನೋಡಿ, ಇದೇ ತರ ಇರುವ ಚಿತ್ರವನ್ನು ಚಿತ್ರದಲ್ಲಿ ಇದ್ರೊಳಗೆ ಯಾವ್ದು ಸರಿ ಅನಿಸ್ತೈತಿ ನೋಡ್ರಿ. ಕರೆಕ್ಟ್ ಎಕ್ಸಾಕ್ಟ್ಲಿ ಅದನ್ನು ರೌಂಡ್ ಹಾಕ್ರಿ. ಡಿ. ಸೊ ಡಿ ಓಮಸ್ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಮೂವತ್ತೆಂಟು. ಮೂವತ್ತೆಂಟರಲ್ಲಿ ಕೊಟ್ಟಂತ ಚಿತ್ರವನ್ನು ನೋಡಿ, ಇದೇ ತರ ಇರುವ ಚಿತ್ರವನ್ನು ಇದರೊಳಗೆ ಎಲ್ಲಿದ್ ನೋಡ್ರಿ, exactly same. So B correct ಅನ್ಸತೈತಿ. ಬಿ ನೀವು ಓಮಸೆಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಮೂವತ್ತೊಂಬತ್ತು. ಮೂವತ್ತೊಂಬತ್ತರಲ್ಲಿ ಕೊಟ್ಟಂತ ಚಿತ್ರವನ್ನು ನೋಡ್ರಿ, ಇದೇ ತರ ಚಿತ್ರ ಇರುವುದನ್ನು ನೋಡಿ, ಇದ್ರೊಳಗೆ ಯಾವ್ದು ಕರೆಕ್ಟ್ ಐತಿ. ಸೊ ನಮಗೆ ಬಿ ಕರೆಕ್ಟ್ ಅನ್ಸತೈತಿ. ಸೊ ಬಿ ಓಮಸೆಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ನಲ್ವತ್ತು. ಸೊ ನಲ್ವತ್ತರಲ್ಲಿ ನೋಡ್ರಿ, ಸೊ ನಮಗೆ ಎ ಕರೆಕ್ಟ್ ಆಗಿ ಅನ್ಸತೈತಿ. ಸೊ ಎ ಓಮಸೆಟ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕೋಣ. ಎ.
ಸಮರೂಪತ್ವ ಪ್ರಶ್ನೆಗಳು QUESTIONS ON SIMILARITY ಭಾಗ ಎರಡು ಪ್ರಾಕ್ಟೀಸ್ ಪೇಪರ್. ಅದೇ ನಲವತ್ತು ಕ್ವಶನ್ಗಳು ನಾವು ಒಂದೊಂದಾಗಿ ಬಿಡ್ಕೋತ ಹೋಗ್ತೀನಿ. ನೀವು ಹೋಮ್ವರ್ಕ್ ಶೀಟ್ನಲ್ಲಿ ಒಂದೊಂದಾಗಿ ಪ್ರಾಕ್ಟೀಸ್ ಮಾಡ್ರಿ, ಒಂದೊಂದಾಗಿ ಓನ್ ಹಾಕೋತ ಹೋಗ್ರಿ. ನಾ ಕೊನೆಯದಲ್ಲಿ ಆನ್ಸರ್ ಹೇಳ್ತೇನೆ. ಸೊ ಪ್ರಶ್ನೆ ಒಂದು, ಸೊ ಇದರಲ್ಲಿ ಒಂದನೇದು, ಸೊ ಇದೇ ತರ ಇರುವಂಥದ್ದು ಇದ್ರೊಳಗೆ ಎ ಬಿ ಸಿ ಡಿ ಒಂದು ಆಯ್ಕೆ ಮಾಡಿ ಯಾವ್ದಾತತ್ ನೋಡಿ ಒಂದೊಂದು ಆಯ್ಕೆ ಮಾಡಿ ನೀವು ಆನ್ಸರ್ ಹಾಕ್ರಿ ಒಂದೊಂದಾಗಿ. ಎರಡು, ಪ್ರಶ್ನೆ ಎರಡರಲ್ಲಿ ಒಂದೊಂದನ್ನು ಆಯ್ಕೆ ಮಾಡ್ರಿ. ಎ ಬಿ ಸಿ ಡಿಯಲ್ಲಿ ಬೇಕಾದನ್ನು ಆಯ್ಕೆ ಮಾಡಿ ಓಮರ್ ಶೀಟ್ ಹಾಳೆಯಲ್ಲಿ ಸಂಪೂರ್ಣವಾಗಿ ಹಾಕಿ. ಪ್ರಶ್ನೆ ಮೂರು, ಇದೇ ತರ ಚಿತ್ರ ಇರುವುದನ್ನು ಆಯ್ಕೆ ಮಾಡಿ ಓಮರ್ ಹಾಳೆಯಲ್ಲಿ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ಓಮರ್ ಶೀಟ್ನಲ್ಲಿ ಸಂಪೂರ್ಣವಾಗಿ ಹಾಕಿ. ಪ್ರಶ್ನೆ ನಾಲ್ಕು, ಪ್ರಶ್ನೆ ಐದು, ಇದೇ ತರ ಇರುವಂತದ್ದು ಚಿತ್ರವನ್ನು ಇದರಲ್ಲಿ ಎ ಬಿ ಸಿ ಡಿಯಲ್ಲಿ ಎಲ್ಲಿ ನೋಡಿ ಓಮರ್ ಹಾಳೆಯಲ್ಲಿ ಸರಿಯಾದ ಉತ್ತರವನ್ನು ಸಂಪೂರ್ಣವಾಗಿ ತುಂಬಿ. ಪ್ರಶ್ನೆ ಐದು. ಪ್ರಶ್ನೆ ಆರು, ಪ್ರಶ್ನೆ ಏಳು, ಪ್ರಶ್ನೆ ಎಂಟು, ಇದೇ ತರ ಇರುವಂಥದ್ದು ಎ ಬಿ ಸಿ ಡಿಯಲ್ಲಿ ಆಯ್ಕೆ ಮಾಡಿ ಓಮರ್ ಹಾಳೆಯಲ್ಲಿ ಸಂಪೂರ್ಣವಾಗಿ ತುಂಬಿ. ಪ್ರಶ್ನೆ ಎಂಟು, ಪ್ರಶ್ನೆ ಒಂಬತ್ತು, ಪ್ರಶ್ನೆ ಹತ್ತು, ಪ್ರಶ್ನೆ ಹನ್ನೊಂದು, ಪ್ರಶ್ನೆ ಹನ್ನೆರಡು, ಪ್ರಶ್ನೆ ಹದಿಮೂರು, ಇದೇ ಥರ ಇರುವ ಚಿತ್ರವನ್ನು ಎ ಬಿ ಸಿ ಡಿಯಲ್ಲಿ ಆಯ್ಕೆ ಮಾಡಿ ಓಮರ್ ಶೀಟಲ್ಲಿ ಸಂಪೂರ್ಣವಾಗಿ ತುಂಬಿ. ಕೊನೆಯದಾಗಿ ಆನ್ಸರ್ ಹೇಳುತ್ತೇನೆ. ಪ್ರಶ್ನೆ ಹದಿಮೂರು. ಪ್ರಶ್ನೆ ಹದಿನೈದು, ಪ್ರಶ್ನೆ ಹದಿನಾರು, ಪ್ರಶ್ನೆ ಹದಿನೇಳು, ಪ್ರಶ್ನೆ ಹದಿನೆಂಟು. ಇದೇ ಥರ ಚಿತ್ರ ಇರುವಂಥವನ್ನು ಎ ಬಿ ಸಿ ಡಿಲಿ ಯಾವುದಕ್ಕೆ ಕಂಡುಹಿಡಿದು ಓಮರ್ ಶೀಟಿಯಲ್ಲಿ ಸಂಪೂರ್ಣವಾಗಿ ಹಾಕಿರಿ. ಕೊನೆಯಲ್ಲಿ ಆನ್ಸರ್ ಹೇಳ್ತೀನಿ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಈ ಥರ ಚಿತ್ರ ಇರುವುದನ್ನು ಕಂಡುಹಿಡಿಯುವುದು. ಇಪ್ಪತ್ನಾಲ್ಕು, ಇಪ್ಪತ್ತೈದು. ಎ ಬಿ ಸಿ ಡಿಯಲ್ಲಿ ಬೇಕಾದವನ್ನು ಒಂದೊಂದನ್ನು ಆಯ್ಕೆ ಮಾಡಿ ಬರೆಯಿರಿ. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಇದೇ ಥರ ಚಿತ್ರ ಇರುವಂಥ ಎ ಬಿ ಸಿ ಡಿಯಲ್ಲಿ ಬೇಕಾದನ್ನು ಆಯ್ಕೆ ಮಾಡಿ ಓಮರ್ ಹಾಳೆಯಲ್ಲಿ ಸರಿಯಾದ ಉತ್ತರವನ್ನು ಸಂಪೂರ್ಣವಾಗಿ ತುಂಬಿ. ಕೊನೆಯಲ್ಲಿ ಆನ್ಸರ್ ಹೇಳುತ್ತೇನೆ. ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು. ಮೂವತ್ತಾರಲ್ಲಿ ಇದೇ ಥರ ಚಿತ್ರ ಇರುವಂಥದ್ದು ಎ ಬಿ ಸಿ ಡಿಯಲ್ಲಿ ಬೇಕಾದ ಒಂದನ್ನು ಆಯ್ಕೆ ಮಾಡಿ ಹೋಮರ್ ಹಾಳೆಯಲ್ಲಿ ಸರಿಯಾದ ಉತ್ತರವನ್ನು ತುಂಬಿರಿ. ಮೂವತ್ತಾರನೇದು. ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು. ಇದೇ ಥರ ಚಿತ್ರ ಇರುವಂಥ ಎ ಬಿ ಸಿ ಡಿಯಲ್ಲಿ ಒಂದನ್ನು ಆಯ್ಕೆ ಮಾಡಿ ಹೋಮರ್ ಹಾಳೆಯಲ್ಲಿ ಸರಿಯಾದ ಉತ್ತರವನ್ನು ಸಂಪೂರ್ಣವಾಗಿ ತುಂಬಿ. ನಲವತ್ತನೇದು ಎ ನೋಡ್ರಿ, ಎ ಕೊಡಲಾಗಿದೆ ಆನ್ಸರ್. ನಲವತ್ತನೇದು ಎ ಹಾಕಿ ಉಳ್ಕಿದ ನಾವು ಅಷ್ಟು ಆನ್ಸರ್ನ ಒಂದೊಂದಾಗಿ ಹೇಳ್ತೀವಿ ನೋಡ್ರಿ. ನೀವು ರೈಟ್ ಇದ್ರೆ ರೈಟ್ ಹಾಕಿದ್ರೆ, ರಾಂಗ್ ಇದ್ರೆ ರಾಂಗ್ ಹಾಕ್ರಿ. ಒಂದನೇದು ಸಿ, ಎರಡು ಡಿ. ಆನ್ಸರ್ ಚೆಕ್ ಮಾಡ್ಕೋರಿ, ರಾಂಗ್ ಇದ್ರೆ ರಾಂಗ್, ರೈಟ್ ಇದ್ರೆ ರೈಟ್ ಹಾಕ್ರಿ. ಮೂರು C, four A, five D, six C, seven B, eight B, nine A, ten A, eleven D, twelve B, thirteen B, fourteen D, fifteen B, sixteen D, seventeen B, eighteen C, nineteen A, twenty D, Twenty one A, twenty two B, twenty three B, twenty four A, twenty five B, twenty six C, twenty seven A, twenty eight A, twenty nine C, thirty B, thirty one B, thirty two B, thirty three D, thirty four C, thirty five A, thirty six B, thirty seven D, thirty eight B, thirty nine B, forty A. ಅಷ್ಟು ಚೆಕ್ ಮಾಡಿಕೊಂಡು ಸರಿ ಇದ್ರೆ ಸರಿ, ರಾಂಗ್ ಇದ್ರೆ ರಾಂಗ್ ಆನ್ಸರ್ ಹಾಕ್ರಿ ಅಷ್ಟು. Thank you for visiting this video. Thank you for sharing this video. Thank you for subscribe. Share for all group in your friend. Thank you for watching.